ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇರುವಂಥದ್ದು. ಪ್ರಕರಣದ ಇಂಚಿಂಚು ತನಿಖೆಯನ್ನ ಈಗಾಗಲೇ ಸಿಸಿಬಿ ಟೀಮ್ ನಡೆಸ್ತಾ ಇರುವಂಥದ್ದು. ಆಡುಗೋಡಿ ಟೆಕ್ನಿಕಲ್ ಸೆಲ್ಲಲ್ಲಿ ಈಗ ಶಂಕಿತರ ವಿಚಾರಣೆ ನಡೀತಾ ಇದೆ. ಕ್ರೈಮ್ ಡಿಸಿಪಿ 2 ಶ್ರೀನಿವಾಸ್ ಗೌಡ ಹಾಗೂ ಡಿಸಿಪಿ ಈಶಾನ್ಯ ವಿಭಾಗದ ಡಿಸಿಪಿ ಲಕ್ಷ್ಮೀ ಪ್ರಸಾದ್ ನೇತೃತ್ವದಲ್ಲಿ ಶಂಕಿತರ ವಿಚಾರಣೆ ನಡೀತಾ ಇದೆ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ಸಿಸಿಟಿವಿ ದೃಶ್ಯ ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ಗಳ ಬಗ್ಗೆ ತನಿಖೆ ಕೂಡ ನಡೀತಾ ಇರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಕೆಲ ಶಂಕಿತರನ್ನ ಮೊನ್ನೆ ತಾನೇ ಕೆಲ ಶಂಕಿತರನ್ನ ಡಿಜೆಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪಿಕ್ ಮಾಡಿರ್ತಾರೆ. ಅದಾದ ಮೇಲೆ ಅವರನ್ನ ವಿಚಾರಣೆ ನಡೆಸಿ ಕೂಡ ಕಳುಹಿಸಿರ್ತಾರೆ ಅಧಿಕಾರಿಗಳು. ಇವತ್ತು ಕೂಡ ಕೆಲ ಶಂಕಿತರೇನಿದ್ದಾರೆ ಅವರನ್ನ ಕರೆಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಅದು ಕೂಡ ಆಡುಗೋಡಿ ಟೆಕ್ನಿಕಲ್ ಸೆಲ್ ಏನಿದೆ ಅಲ್ಲಿ ಆರೋಪಿಗಳನ್ನ ಕರೆಸಿ ವಿಚಾರಣೆಯನ್ನು ಕೂಡ ನಡೆಸಿರುವಂಥದ್ದು. ಈಗಾಗಲೇ ಈ ಶಂಕಿತ ಆರೋಪಿ ಏನಿದ್ದಾನೆ ಆ ಶಂಕಿತ ಆರೋಪಿಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದರೆ ಇದುವರೆಗೂ ಕೂಡ ಯಾವುದೇ ಸುಳಿವು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಈ ಶಂಕಿತರು, ಕೆಲವೊಬ್ಬ ಶಂಕಿತರೇನಿದ್ದಾರೆ ಈ ತರ ಸಂಪರ್ಕದಲ್ಲಿ ಇದ್ದಾರೆ ಎನ್ನಲಾದ ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಈಗ ಪೊಲೀಸರು ಮಾಡ್ತಾ ಇರುವಂತದ್ದು. ಅದು ಆಡುಗೋಡಿಯ ಟೆಕ್ನಿಕಲ್ ಸೆಂಟರ್ನಲ್ಲಿ. ಇನ್ನು ಸಿಸಿಬಿ ಪೊಲೀಸರಿಂದ ಈ ಬಾಂಬ್ ಬ್ಲಾಸ್ಟ್ ತನಿಖೆ ನಡೀತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ನವೀನ್ ಕುಲಕರ್ಣಿಯ ಟೀಮ್ನಿಂದ rameshwaram cafe ಬಳಿ ಹೋಗಿ ಅಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಲಾಗ್ತಾ ಇದೆ. rameshwaram cafe ಮ್ಯಾನೇಜರ್ ಏನಿದ್ದಾರೆ ಅವರಿಂದ ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇರುವಂಥದ್ದು. ಈ ಶಂಕಿತ ಆರೋಪಿ ಏನಿದ್ದಾನೆ ಆತ ಎಲ್ಲಿಂದ ಎಂಟ್ರಿ ಕೊಟ್ಟ, ಎಲ್ಲೆಲ್ಲಿ ಓಡಾಡಿದ್ದ, ಬ್ಲಾಸ್ಟ್ ಆಗಿರುವಂತಹ ಸ್ಥಳದಲ್ಲಿ ಏನೇನಿತ್ತು, ಕೆಫೆ ಸುತ್ತಮುತ್ತ ಏನೇನಿದೆ, ಪ್ರತಿಯೊಂದನ್ನು ಕೂಡ ಐಒಗೆ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು ರಾಮೇಶ್ವರಂ ಕೆಫೆ ಮ್ಯಾನೇಜರ್. ಸದ್ಯಕ್ಕೆ ಮೊನ್ನೆಯಿಂದ ಏನು ಬ್ಲಾಸ್ಟ್ ಆಯ್ತಲ್ಲ ಅಂದಿನಿಂದ ಇನ್ನಿಂದಿನವರೆಗೂ ಕೂಡ ಸ್ಥಳ ಮಹಜರಾಗಿರಬಹುದು, ಹಾಗೆಯೇ ಸಿಸಿಟಿವಿ ಪರಿಶೀಲನೆ ಆಗಿರಬಹುದು. ಇನ್ನು ಎಡಿಜಿಪಿ ದರ್ಜೆಯ ಅಧಿಕಾರಿಗಳು ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿ ಅದಾದ ಮೇಲೆ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿದ್ರು.
ಆ ಒಂದು ಏನು ಡಸ್ಟ್ಬಿನ್ ಮತ್ತು ಕೈ ತೊಳೆಯುವ ಜಾಗ ಏನಿದೆ ಅಲ್ಲೇ ಈ ಶಂಕಿತ ಏನಿದ್ದಾನೆ ಬಾಂಬನ್ನ ಬ್ಲಾಸ್ಟ್ ಮಾಡಿದ್ದು, ಟೈಮರ್ ಫಿಕ್ಸ್ ಮಾಡಿ ಈಗ ಅದೇ ಸ್ಥಳಕ್ಕೆ ತೆರಳಿ ಈಗ CCBಗೆ ಏನು ವರ್ಗಾವಣೆ ಆಗಿದೆಯಲ್ಲ, CCB ACP Naveen Kulkarni ಏನಿದ್ದಾರೆ ಅವರು ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸ್ಥಳ ಮಹಜರು ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಂತಹ ಪ್ರಕರಣದಲ್ಲಿ. ಯಾಕಂತಂದರೆ ಮೊನ್ನೆ ಕಂಪ್ಲೀಟ್ ಆಗಿ ಇಲ್ಲಿ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಏನೇನು ಶೆಲ್ಗಳಿದೆ, ಏನೇನು ನಟ್ಟು ಬೋಲ್ಟ್ಗಳನ್ನು ಬಳಕೆ ಮಾಡಲಾಗಿತ್ತು, ಕೆಲವೊಂದು ಅನುಮಾನಾಸ್ಪದ ವಸ್ತುಗಳು ಏನೆಲ್ಲ ಸಿಕ್ಕಿದೆ ಅವೆಲ್ಲವನ್ನೂ ಕೂಡ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಈಗಾಗಲೇ ಕಳುಹಿಸಲಾಗಿದೆ. ಹೀಗಾಗಿ ಅಧಿಕಾರಿಗಳು ಕೂಡ, CCB ಅಧಿಕಾರಿಗಳು 8 ತಂಡಗಳನ್ನು ಮಾಡಿಕೊಂಡು ತಮಿಳುನಾಡು, ಕೇರಳ, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಈ ಶಂಕಿತನಿಗಾಗಿ ಹುಡುಕಾಟವನ್ನು ನಡೆಸ್ತಾನೆ ಇದ್ದಾರೆ. ಆದರೆ ಎಲ್ಲೂ ಕೂಡ ಈ ಶಂಕಿತನ ಸುಳಿವು ಇದುವರೆಗೂ ಕೂಡ ಸಿಕ್ಕಿಲ್ಲ. ಈಗಾಗಲೇ ಸಾಲು ಸಾಲು ಸಭೆಗಳು ನಡೀತಾ ಇರುವಂಥದ್ದು. ಒಂದು ಕಡೆ ಸರ್ಕಾರಕ್ಕೂ ಕೂಡ ಇದು ಇಕ್ಕಟ್ಟಿನ ಪರಿಸ್ಥಿತಿ. ಒಂದು ಕಡೆ ಮೊನ್ನೆ ಮೊನ್ನೆ ತಾನೇ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಒಂದು ಕೂಗೇನು ಬಂದಿತ್ತು, ಆವಾಗಲೂ ಕೂಡ ಸರ್ಕಾರ ಸಾಕಷ್ಟು ಮುಜುಗರಕ್ಕೊಳಗಾಗಿತ್ತು. ಈಗ ಮತ್ತೆ ಬಾಂಬ್ ಬ್ಲಾಸ್ಟ್ ಏನಾಗಿದೆ, ಇದರಿಂದಾಗಿ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧವಾಗಿ ಮುಗಿಬಿದ್ದಿದೆ. ಪ್ರಕರಣವನ್ನ ಆದಷ್ಟು ಶೀಘ್ರದಲ್ಲೇ ಬಗೆಹರಿಸಬೇಕು, ಇದು ಸರ್ಕಾರದ ವೈಫಲ್ಯ ಅಂತ ತೀವ್ರ ವಾಗ್ದಾಳಿಯನ್ನು ಕೂಡ ನಡೆಸ್ತಾ ಇವೆ ಪ್ರತಿಪಕ್ಷಗಳು. ಹೀಗಾಗಿ ಸಾಲು ಸಾಲು ಸಭೆಗಳನ್ನು ನಡೆಸೋದಾಗಿರ್ಬೋದು, ಪೊಲೀಸರಿಂದ ಮಾಹಿತಿಯನ್ನು ಪಡೆದುಕೊಳ್ಳೋದಾಗಿರಬಹುದು, ಸರ್ಕಾರದಿಂದ ಕೆಲವೊಂದು ಸಜೆಷನ್ ಅನ್ನು ಕೂಡ ಅಧಿಕಾರಿಗಳಿಗೆ ಕೊಡಲಾಗ್ತಾ ಇದೆ. ಈಗ ಒಂದು ಕಡೆ ಆಡುಗೋಡಿಯ ಟೆಕ್ನಿಕಲ್ ಸೆಲ್ ಏನಿದೆ ಅಲ್ಲಿ ಶಂಕಿತರ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಮತ್ತೊಂದು ಕಡೆ CCB ACP Naveen Kulkarni ನೇತೃತ್ವದಲ್ಲಿ ಒಂದು ತಂಡ ಏನಿದೆ, ಆ ಕಂಪ್ಲೀಟ್ ತಂಡ ಇವತ್ತು ರಾಮೇಶ್ವರಂ ಕೆಫೆಗೆ ತೆರಳಿ ಅಲ್ಲಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದೆ. ಸ್ಥಳ ಮಹಜರನ್ನ ಮಾಡಿದೆ. ಸ್ಥಳದಲ್ಲಿ ಮತ್ತೆ ಏನಾದರೂ ವಸ್ತುಗಳು ಸಿಗಬಹುದಾ ಮತ್ತು ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಈ ರಾಮೇಶ್ವರಂ ಕೆಫೆಯ ಮ್ಯಾನೇಜರ್ ಏನಿದ್ದಾರೆ ಇವರಿಂದ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಉಗ್ರ ಏನು ಈ ಶಂಕಿತ ಏನಿದ್ದಾರೆ, ಈ ಶಂಕಿತ ಎಷ್ಟು ಗಂಟೆಗೆ ಒಳಗಡೆ ಬಂದ ಕೆಫೆ ಒಳಗಡೆ, ಈತನ ಚಲನವಲನ ಹೇಗಿತ್ತು, ಆ ಸಂದರ್ಭದಲ್ಲಿ ಹೋಟೆಲ್ನಲ್ಲಿ ಯಾರೆಲ್ಲ ಇದ್ರು ಈ ಒಂದು ಕೆಫೆಯಲ್ಲಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನು ಕಲೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಇದುವರೆಗೂ ಕೂಡ 850ಕ್ಕೂ ಹೆಚ್ಚು CCTVಗಳನ್ನು ಪರಿಶೀಲನೆ ಮಾಡಲಾಗಿದೆ. ಆದರೆ ಇದುವರೆಗೂ ಈ ಶಂಕಿತನ ಸುಳಿವು ಸಿಗ್ತಾ ಇಲ್ಲ. ಎಲ್ಲಿಗೆ ಹೋದ ಈತ, ಯಾವ ಕಡೆ ಹೋದ, ಬೇರೆ ರಾಜ್ಯಕ್ಕೆ ಹೋಗಿದಾನ, ಈತನ ಹಿಂದೆ ಯಾರಿದ್ದಾರೆ? ಯಾಕಂತಂದ್ರೆ ಮಂಗಳೂರು ಬಾಂಬ್ ಬ್ಲಾಸ್ಟ್ ಏನಿದೆ, ಆ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್, ಹಾಗೆಯೇ ಮಲ್ಲೇಶ್ವರಂನ BJP ಕಚೇರಿ ಬಳಿ ಆದಂತಹ ಬಾಂಬ್ ಬ್ಲಾಸ್ಟ್ ಆಗಿರಬಹುದು, ಈ ಒಂದು ಬಾಂಬ್ ಬ್ಲಾಸ್ಟಲ್ಲೂ ಕೂಡ ಒಬ್ಬೊಬ್ಬನೇ ಬಂದು ಈ ಒಂದು ಕೃತ್ಯವನ್ನ ಎಸಗಿರುವಂಥದ್ದು. ಈ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಏನಿದೆಯಲ್ಲ, ಆ ಒಂದು ಬ್ಲಾಸ್ಟ್ನಲ್ಲಿ ಬಳಸಿದಂತಹ ವಸ್ತುಗಳನ್ನೇ ಇಲ್ಲೂ ಕೂಡ ಬಳಸಲಾಗಿದೆ. ಹೀಗಾಗಿ ಇದು ಐಸಿಸ್ ಕೃತ್ಯವ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಕೇಸ್ನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಮತ್ತೊಂದು ಕಡೆ ರಾಷ್ಟ್ರೀಯ ತನಿಖಾ ದಳ ಏನಾದರೂ ಈ ಒಂದು ಕೇಸನ್ನ ತಮ್ಮ ಕಡೆ ಸೆಳೆದುಕೊಳ್ಳುತ್ತಾ ಕೇಳ್ತಾರಾ ಅಥವಾ ಸರ್ಕಾರವೇ ಹಸ್ತಾಂತರ ಮಾಡುತ್ತಾ ಅನ್ನೋ ಒಂದು ಚರ್ಚೆಗಳ ನಡುವೆಯೂ ಕೂಡ ಈಗಾಗಲೇ ಸರ್ಕಾರ ಕೂಡ ಹೇಳ್ತಾ ಇದೆ, ಇಲ್ಲ ನಮ್ಮ ರಾಜ್ಯದ ಅಧಿಕಾರಿಗಳೇ ಕೇಪಬಲ್ ಆಗಿದ್ದಾರೆ, ಅವರೇ ತನಿಖೆ ನಡೆಸ್ತಾರೆ, ಅವರೇ ಒಂದು ಪ್ರಕರಣದ ಆರೋಪಿಯನ್ನ ಬಂಧಿಸ್ತಾರೆ, ಶಂಕಿತನಿಗಾಗಿ ಈಗಾಗಲೇ ಹುಡುಕಾಟ ನಡೀತಾ ಇದೆ, ಆತನ ಚಲನವಲನ CCTV ದೃಶ್ಯಾವಳಿಗಳಲ್ಲಿ ಸರಿಯಾಗಿದೆ, ಹಾಗೇನೆ ಬಸ್ಗಳಲ್ಲೂ ಕೂಡ ಕೆಲವೊಂದು ದೃಶ್ಯಗಳು ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಇದೆ. ಆದರೆ ಈತ ಎಷ್ಟು ಖತರ್ನಾಕ್ ಅಂತಂದ್ರೆ, ಈ ಒಂದು ಕೆಫೆಗೆ ಎಂಟ್ರಿ ಕೊಡುವಂತಹ ಸಂದರ್ಭದಲ್ಲಿ ಮೊಬೈಲನ್ನು ಈತ ಬಳಸ್ತಾ ಇದ್ದಾನೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅನುಮಾನ ಮೂಡಿತ್ತು. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಟವರ್ ಡಂಪ್ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದು ಯಾವುದೇ ಸೂಕ್ಷ್ಮ ಸಾಕ್ಷ್ಯಗಳು ಕೂಡ ಸಿಕ್ಕಿಲ್ಲ. ಇನ್ನು ಈ ಒಂದು ಮೊಬೈಲನ್ನು CCTVಗೆ ತೋರಿಸೋದಾಗಿರ್ಬೋದು, ಪದೇ ಪದೇ ಟೇಬಲ್ ಮೇಲೆ ಇಡೋದಾಗಿರ್ಬೋದು, ಒಂದು ರವೆ ಇಡ್ಲಿಯನ್ನು ಈತ ಕೊಂಡ್ಕೊಳ್ತಾನೆ. ಅದಾದ ಮೇಲೆ ಆ ರವೆ ಇಡ್ಲಿಯನ್ನು ಸೇವಿಸಿ ತಾನು ಬಂದಂತಹ ಕೆಲಸ ಏನಿದೆ ಆ ಕೆಲಸವನ್ನು ಮುಗಿಸಿ ಹೊರಟು ಬಿಡ್ತಾನೆ. ಮುಖಕ್ಕೆ ಒಂದು ಮಾಸ್ಕನ್ನು ಕೂಡ ಧರಿಸಿರ್ತಾನೆ, ಒಂದು ಸ್ಪೆಕ್ಸನ್ನು ಕೂಡ ಹಾಕಿರ್ತಾನೆ, ಅದೇ ರೀತಿ ಟೊಪ್ಪಿಯನ್ನು ಕೂಡ ಹಾಕಿರ್ತಾನೆ. ಈತನ ಬೆನ್ನ ಹಿಂದೆ ಒಂದು ಬ್ಯಾಗ್ ಕೂಡ ತಗಲಾಕೊಂಡಿರ್ತಾನೆ. ಬಂತು ಕೆಲಸ ಮುಗೀತು, ಅಲ್ಲಿಂದ ಹೊರಡ್ತಾನೆ. ಹೋಗಿ ಟೈಮರ್ ಫಿಕ್ಸ್ ಮಾಡಿ ಈತ ಬ್ಲಾಸ್ಟ್ ಮಾಡಿದ್ದಾನೆ ಅನ್ನೋದು ಮಾಹಿತಿ ಕೂಡ ಇದೆ. ಸದ್ಯಕ್ಕೆ ಟೈಮರ್ ಏನು ಇಟ್ಟು ಉಡಾಯಿಸಿದ್ದ, ಏನೋ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾನೆ. ಈ ಹಿನ್ನೆಲೆಯಲ್ಲಿ 10 ಜನರಿಗೆ ಗಾಯ ಆಗಿತ್ತು, ಅವರ ಚಿಕಿತ್ಸೆ ಕೂಡ ನಡೀತಾ ಇದೆ ಖಾಸಗಿ ಆಸ್ಪತ್ರೆಯಲ್ಲಿ. ಸದ್ಯಕ್ಕೆ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ACP Naveen Kulkarni ಟೀಮ್ನಿಂದ ಆಗಿರುವಂಥದ್ದು. ಮತ್ತೊಂದು ಕಡೆ ಶಂಕಿತರ ತಲಾಶಿನಲ್ಲಿ ಇಡೀ CCB team ತೊಡಗಿಸಿಕೊಂಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.